ಆಗ್ಲಿ ರಾಜ್ಯ
ಒಳ್ಳೇದಾಗ್ಲಿ, ಅವ್ರಿಗೆ ಶುಭ ಆಗ್ಲಿ. ಆದ್ರೆ ಅವ್ರ ಮಾತಿಗೆ ನಮ್ ಮೀರಬಾರ್ದು ಅಂತ ಹೇಳಿ ಅವರೇ ಹೇಳೋದ್ ಮಾತಿಗೆ ಗಿಣಿ ಶಾಸ್ತ್ರನ ಕೇಳಿದ್ದೀವಿ. ಭಾರತ್ ಮಾತಾ ಕಿ ಜೈ.
ಜೈ. ಕನ್ನಡಿಗರಿಗೆ ಖಜಾನೆ ಖಜಾನೆ ಖಾಲಿ ಖಾಲಿ.
ಬಿಜೆಪಿ ಬಿಜೆಪಿ ಕಾರ್ಯಕರ್ತರು ಯಾಕೆ ಗಿಣಿ ಶಾಸ್ತ್ರ ಕೇಳೋದು ಅಂತಂದ್ರೆ, ಕಳೆದ ವಾರ ಈ ರಾಜ್ಯದ ಚಿಕ್ಕ ದೊರೆ, ಮುಂದೆ ದೊರೆ ಆಗ್ಬೇಕಂತ ಕನ್ಸ್ ಕಾಣ್ತಾ ಅಥವಾ ಕನ್ಸ್ ಕಾಣ್ತಾ ಇರುವಂತ ಚಿಕ್ಕ ದೊರೆ ಬೇಕಾದ್ರೂ ಹೋಗಿ ಅವ್ರು ಗಿಣಿ ಶಾಸ್ತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಆ ಉದ್ದೇಶಕ್ಕೋಸ್ಕರ ನಾವು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಚಿಕ್ಕ ದೊರೆ ಅವರ ಮಾತಿಗೆ ಗೌರವ ಇಟ್ಕೊಂಡು ನಾವು ಇವತ್ತು ಗಿಣಿ ಶಾಸ್ತ್ರ ಕೇಳಿದ್ದೀವಿ.
ಅದಕ್ಕೆ ಕೇಳಿದ್ವಿ ಕೇಳಿದ್ವಿ ನಾವು ಗಿಣಿ ಶಾಸ್ತ್ರ ಗಿಣಿ ಗಿಣಿ ಶಾಸ್ತ್ರ ಕೇಳ್ತಾ ಇದ್ದೀವಿ.
ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯಿಂದ ಬಾಂಡ್ಲಿಗೆ, ಬಾಂಡ್ಲಿಂದ ಎಣ್ಣೆಗೆ ಬಿಸಿ ಎರಡೂ ಕಾವು ಒಂದೇ. ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಗೌರವನ ಇಟ್ಟು ಗಿಣಿ ಶಾಸ್ತ್ರವನ್ನು ನಾವು ಕೇಳಿದ್ದೀವಿ.
ಗೌರವ ಕೊಟ್ಟು ಇವತ್ತು ನಾವು ಕೇಳ ಅವ್ರು ಹೇಳಿದರೆ ಅದಕ್ಕೆ ಅಭಿವೃದ್ಧಿ ಕಡೆ, ರಾಜ್ಯದ ಅಭಿವೃದ್ಧಿ ಕಡೆ, ರಸ್ತೆ ಗುಂಡಿಗಳನ್ನು, ಕಸದ ಗುಂಡಿಗಳನ್ನು, ಅನ್ನದಾತರಿಗೆ ನ್ಯಾಯವನ್ನು, ಅನ್ನದಾತರಿಗೆ ನ್ಯಾಯವನ್ನು, ಗುತ್ತಿಗೆದಾರರಿಗೆ ಹಣವನ್ನು,
ಅಭಿವೃದ್ಧಿ ಕಡೆ ಗಮನ ಹರಿಸಿ, ಗಮನ ಹರಿಸಿ, ಗಮನ ಹರಿಸಿ, ಮುಚ್ಚಿಸಿ ಮುಚ್ಚಿಸಿ, ಮುಚ್ಚಿಸಿ ಮುಚ್ಚಿಸಿ, ಕೊಡಿಸಿ ಕೊಡಿಸಿ, ಕೊಡಿಸಿ ಕೊಡಿಸಿ, ಕೊಡಿಸಿ ಕೊಡಿಸಿ.
S C.
Bharat ಮಾತಾ ಕಿ, ಭಾರತ್ ಮಾತಾ ಕಿ.